ವೀಕ್ಷಕರಿಗೆ ನಮಸ್ಕಾರ. ಲಲಿತಾಸಹಸ್ರನಾಮದ ನಲವತ್ತ್ಮೂರನೆಯ ಶಾಂಕರಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಇಲ್ಲಿ ಶಾಂಕರಿ, ಶಾ ಅಂದರೆ ದಶ, ದಶಶ್ರೀಗಳನ್ನೊಳಗೊಂಡ ಶ್ರೀಮಯಿ ಸಂಪತ್ತೇ ತನ್ನ ರೂಪವಾಗಿರುವ ತಾಯಿಯಾಗಿ ಶ್ರೀಮತಿಯ ಒಳ್ಳೆಯ ಗುಣಗಳನ್ನು ಶ್ರೀಮತಿ ಅಂತ ಕರೀತಾರೆ. ಎಲ್ಲ ಮುತ್ತೈದೆಯರಲ್ಲಿಯೂ ಐಶ್ವರ್ಯವಂತರಾದ ಸ್ತ್ರೀಯರಲ್ಲೂ ಶ್ರೇಷ್ಠವಾಗಿ ಸಕಲ ಶುಭಗಳನ್ನು ಪ್ರಸಾದಿಸುವ ಶ್ರೀಕರಿ, ಅತ್ಯಂತ ವೈಭವವನ್ನು ಭಕ್ತರಿಗೆ ಅನುಗ್ರಹಿಸುವ ಶ್ರೀ ವಿಭಾವನಿಯಾಗಿ ಸರ್ವ ಸಂಪತ್ತುಗಳನ್ನು ಭಕ್ತರಿಗೆ ನೀಡುವ ಶ್ರೀ ಆದ ಮಾತೆಯಾಗಿ ಶ್ರೀಶ ಸರ್ವೇಶ್ವರನಾದ ಈಶನಿಗೆ ಶ್ರೀ ಸಿರಿಯಾಗಿ ಶ್ರೀನಿವಾಸ ಸಂಪತ್ತುಗಳಿಗೆ ನಿವಾಸವಾಗಿರುವ ಶ್ರೀಮತಿ. ಮತ್ತು ಈ ನಾಮವು ಶ್ರೀ ಮಹಾವಿಷ್ಣುವಿನ ಸತೀಮಣಿಯಾದ ಶ್ರೀ ಮಹಾಲಕ್ಷ್ಮಿಯಾಗಿ ಶ್ರೀಮನ್ನಾರಾಯಣನ ಸೋದರಿ ಯಾರು? ಆ ಪಾರ್ವತೀದೇವಿ, ಈಶ್ವರನ ಅರ್ಧಾಂಗಿಯಾದ ನಾರಾಯಣಿ ನಾಮಧಾರಿಣಿಯಾದ ಶ್ರೀಮತಿಯಾಗಿ ಶ್ರೀಮತಿಗೇ ಶ್ರೀಮತಿ ಒಳ್ಳೆಯ ಶುಭಪ್ರದವಾದ ಬುದ್ಧಿಯ ಪರಮಾವಧಿಯಾದ ದೇವಿಯ ದಶ ಅಂದರೆ ಹತ್ತು ಶ್ರೀ ಸಮಾಯುಕ್ತಳಾಗಿ ದರ್ಶನವನ್ನು ಕೊಡ್ತಾಳೆ ಆ ಮಹಾಮಾತೆ. ಶ್ರೀಕರಿ, ಶಾಂಕರಿ, ಶ್ರೀಕರಿ. ಶ್ರೀಕರಿ ಎನ್ನುವ ಈ ನಾಮದಲ್ಲಿ ಶ್ರೀಮಾತಾ ಎನ್ನುತ್ತಾ ವಶಿನ್ಯಾದಿ ದೇವತೆಗಳು ಸ್ತೋತ್ರ ಪಾರಾಯಣವನ್ನು ಪ್ರಾರಂಭಿಸುತ್ತಾರೆ. ಸ್ತುತಿಸಿ ದಶವಿಧ ಶ್ರೀಗಳನ್ನು ಸೇರಿಸಿದ್ದಾರೆ. ಸ್ತೋತ್ರ ಪಾರಾಯಣದಲ್ಲೂ ಭಕ್ತಿ ಶ್ರದ್ಧೆಗಳಿಂದಲೂ ದೇವಿಯನ್ನು ನಿಯಮವಾಗಿ ನಿಷ್ಕಲ್ಮಶ ಚಿತ್ತದಿಂದ ಧ್ಯಾನಿಸುವವರಿಗೆ ಆ ಜಗನ್ಮಾತೆ ದಶಶ್ರೀ ಸಮಾಯುಕ್ತಳಾಗಿ ದರ್ಶನವನ್ನು ಕೊಡ್ತಾಳೆ ಅಂತ ಹೇಳ್ತಾರೆ ವೀಕ್ಷಕರೇ. ಇಲ್ಲಿ ಆ ವಿಷಯವನ್ನು ವಿಶದವಾಗಿ ಹೇಳುವುದಕ್ಕಾಗಿಯೇ ಅನ್ನಪೂರ್ಣ ಸಹಸ್ರನಾಮ ಸ್ತೋತ್ರದಲ್ಲಿನ ಈ ಶ್ಲೋಕಗಳನ್ನು ಉದಾಹರಣೆಯಾಗಿ ನೀಡಲಾಗಿದೆ. ಸಾಧ್ವಿ, ಅನನ್ಯ ಅಸಾಮಾನ್ಯವಾದ ಪಾತಿವ್ರತೆಯುಳ್ಳ ಜಗನ್ಮಾತೆ ಸಾಧ್ವಿಯಾದ ಆಕೆ ಈಶ್ವರನಿಗಾಗಿಯೇ ತಪಸ್ಸನ್ನಾಚರಿಸಿ ಆಕೆಯ ತಾಯಿ ಆಕೆಯೊಂದಿಗೆ ಆ ಸ್ಮಶಾನವಾಸಿಯನ್ನು ವಿವಾಹ ಮಾಡಿಕೊಳ್ಳಬೇಡ ಅಂತ ಆಜ್ಞೆಯನ್ನು ಮಾಡ್ತಾಳೆ. ತಾನು ಮಂಗಳಕರನಾದ ಶಿವನನ್ನೇ ಮೆಚ್ಚಿ ಸಕಲ ಸೌಭಾಗ್ಯಗಳನ್ನು ಆತನಲ್ಲೇ ನೋಡುತ್ತಿದ್ದೇನೆಂದು ಹೇಳಿ ತಾಯಿಯನ್ನು ಒಪ್ಪಿಸಿ ಶಿವನನ್ನೇ ವರಿಸಿದ ಸಾಧ್ವಿ ಶ್ರೀ ಶಂಕರಿ. ಪರ್ವತ ಶ್ರೇಣಿಯಲ್ಲಿನ ಕೈಲಾಸವನ್ನೇ ಸರ್ವಸ್ವವನ್ನಾಗಿ ಭಾವಿಸಿದ ಪ್ರಮತಗಳ ಪ್ರಮತ್ತ ಗಣಗಳಂತಹ ವಿಕೃತಾಕಾರವುಳ್ಳವರೊಂದಿಗೆ ಭಕ್ತಿಯಲ್ಲದೆ ಯೋಗವಲ್ಲದೆ ಭೋಗಗಳು ಲೇಷವೂ ಇಲ್ಲದ ಕಡೆ ಆ ಪತಿದೇವನಲ್ಲಿ ಐಕ್ಯನಾಗಿ ಅರ್ಧನಾರೀಶ್ವರಿಯಾಗಿರುವ ಸಾಧ್ವಿ ಆ ಜಗನ್ಮಾತೆ. ಕ್ಷೀರಸಾಗರದ ಮಥನದ ವೇಳೆಯಲ್ಲಿ ಸರ್ವಲೋಕಗಳು ಬಡಬಾಗ್ನಿಗೆ ಬೆದರಿ ಹೋಗಲು ಸಕಲ ಲೋಕ ರಕ್ಷಣೆಗಾಗಿ ಈಶ್ವರನು ಮುಂದೆ ಬಂದು ಆ ಹಾಲಾಹಲವನ್ನು ಕುಡಿಯುತ್ತೇನೆಂದಾಗ ಪತಿಯ ಬಗ್ಗೆ, ಆ ಪತ್ನಿಯ ಅಪಾರ ಬ ಶಕ್ತಿಯ ಬಗ್ಗೆ, ದೈವತ್ವದ ಬಗ್ಗೆ, ತನ್ನ ತಪಸ್ಸಿನ ಪಾತಿವ್ರತದ ಬಗ್ಗೆ, ಮಂಗಳಸೂತ್ರದ ಬಗ್ಗೆ ಅಪಾರವಾದ ಶ್ರದ್ಧೆ ಭಕ್ತಿಗಳಿಂದ ನಂಬುಗೆಯಿಂದ ಕುಡಿಯಲು ಹೇಳಿದ ಸಾಧ್ವಿ ಯಾರು? ಆ ಜಗಜ್ಜನನಿ. ಲೋಕ ಕಲ್ಯಾಣಾರ್ಥವಾಗಿ ಆ ಸಾಧ್ವಿ ಈಶ್ವರನನ್ನು ಆತನ ಕಂಠವನ್ನು ಸಮರ್ಥಿಸಿದ ತಾಯಿ ಆಕೆಗೆ ಆಕೆಯೇ ಸಾಟಿಯಾದ ಸಾಧ್ವಿ. ಶರಶ್ಚಂದ್ರ ನಿಭಾನನ. ಶರತ್ಕಾಲದಲ್ಲಿ ಬೆಳದಿಂಗಳು ತಂಪಾಗಿ ಹಿತವಾಗಿ ಆಹ್ಲಾದಕರವಾಗಿರುತ್ತದೆ. ಭಗವಾನ್ ರಮಣ ಮಹರ್ಷಿ ಹೇಳಿದ ಸೂಕ್ತಿಯೊಂದನ್ನು ಇಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಅನುಚಿತವೇನೂ ಅಲ್ಲ ಅಂತ ಹೇಳಿದ್ದಾರೆ ವೀಕ್ಷಕರೇ. ನಿನ್ನ ಕೈಯಿಂದ ನೀನು ಯಾವ ಚೋದ್ಯದ ಕೆಲಸವನ್ನಾದರೂ ಮಾಡು, ಆದರೆ ನಿನ್ನ ಮನಸ್ಸು ಧ್ಯಾನಮಗ್ನನಾಗಿ ನಿಶ್ಚಲವಾಗಿ ಇರಬೇಕು. ಒಂದೇ ಒಂದು ಕ್ಷಣವೂ ಚಲಿಸುವ ನಿಶ್ಚಲ್ ನಿಷ್ಕಲ್ಮಶ ನೀನೇ ಎಂದು ತಿಳಿದುಕೋ ಎಂದಿದ್ದಾರೆ ಆ ಮಹರ್ಷಿ. ಇಲ್ಲಿ ಹಾಗೆಯೇ ಜಗಜ್ಜನನಿ ಸೃಷ್ಟಿ ಸ್ಥಿತಿ ಲಯ ಸಕಲ ಲೋಕಗಳ ಭಾರವೆಲ್ಲ ತಾನೇ ಅಂತ ವಹಿಸುತ್ತಾಳೆ. ಆದರೂ ಆಕೆ ಶರಶ್ಚಂದ್ರ ನಿಭಾನನ, ನಿರಂತರ ಧ್ಯಾನಮಗ್ನವೂ ಯೋಗಮಗ್ನವೂ ಆದ ಆ ತಾಯಿಯ ಹೃದಯವು ನಿಶ್ಚಲವಾಗಿ ಪ್ರಶಾಂತವಾಗಿರುತ್ತದೆ. ಆ ದರಹಾಸಕ್ಕೆ ಪ್ರತಿಬಿಂಬವೇ ಆಕೆಯ ಮುಖಾರವಿಂದ ಮಹಾಪ್ರಶಾಂತವಾಗಿರುತ್ತದೆ. ಮಹಾಯೋಗೀಶ್ವರ ಶಂಕರನ ಸತೀಮಣಿ ಆಕೆ. ಮುಗುಳ್ನಗೆಗೆ ಆಕೆಯ ಆಭರಣ.
ಆ ಹಸನ್ಮುಖ ಶರತ್ಕಾಲದಲ್ಲಿ ಚಂದ್ರಬಿಂಬನಂತೆ ಭಕ್ತರನ್ನು ಸಂತೋಷಪಡಿಸುತ್ತದೆ ಎಂದು ತಿಳಿಸುತ್ತಾರೆ ವೀಕ್ಷಕರೇ. ಇಲ್ಲಿ ಶರತ್ಕಾಲ ಅಂದರೆ ಪೌರ್ಣಮಿ, ಚಂದ್ರಬಿಂಬಕ್ಕೆ ಸಮಾನವಾದ ನಿರಂತರ ದರಹಾಸ ರೇಖೆಗಳು ತುಂಬಿದ ಆ ಮಹಾ ಆತ್ಮಶಾಂತಿಗೆ ದರ್ಪಣದಂತಿರುವ ಮುಖಬಿಂಬದೊಂದಿಗೆ ರತ್ನಹಾರಗಳು, ತಾಟಂಕಗಳು ಶೋಭಿಸುತ್ತಿರಲು ಮಹಾ ಸುಪ್ರಸನ್ನಳಾಗಿ ಭಕ್ತರನ್ನು ಪಾಲಿಸುವ ತಾಯಿ ಭವಾನಿ ನಿನಗೆ ನಮಸ್ಕರಿಸುತ್ತಿದ್ದೇನೆ ಎಂದು ಭಕ್ತಿ ಪಾರವಶ್ಯದಿಂದ ನುಡಿಯುತ್ತಾರೆ. ಶ್ರೀವಿದ್ಯೆಯನ್ನು, ಶ್ರೀಚಕ್ರವನ್ನು ಉಪಾಸನೆ ಮಾಡಿ ಅಂತರ್ಗತ ಮಾಡಿಕೊಂಡ ಆ ಮಹಾ ಆಚಾರ್ಯರು ತಮ್ಮ ಪ್ರತಿ ದೇವಿ ಸ್ತೋತ್ರದಲ್ಲಿಯೂ ಲಲಿತಾದೇವಿಯನ್ನು, ಶ್ರೀಚಕ್ರ ವರ್ಣನೆಯನ್ನು, ಉಪಾಸನೆಯನ್ನು ವಿವರಿಸುವ ಪದಜಾಲವನ್ನು ಬಳಸಿ ಆ ಕವಿತ್ವದ ಅಮೃತಧಾರೆಯನ್ನೇ ನಮಗೆ ಅನುಗ್ರಹಿಸಿದ್ದಾರೆ. ಶಾತೋದರಿ, ಆ ದೇವಿ ಶಾತೋದರಿ ತೆಳ್ಳನೆಯ ಉದರವುಳ್ಳ ಶುಭ ಲಕ್ಷಣಗಳುಳ್ಳ ಸ್ತ್ರೀಮೂರ್ತಿ. ದೊಡ್ಡ ಹೊಟ್ಟೆ ಸ್ತ್ರೀಗೆ ಅಂದವನ್ನು ಕೊಡುವುದಿಲ್ಲ. ಶಾತೋದರಿ ಎಂದರೆ ನೂರು ಶತ ಸಂಖ್ಯೆ. ಇದು ಸಹಸ್ರದಂತೆಯೇ ಒಂದು ನೂರಲ್ಲ, ಲೆಕ್ಕಕ್ಕೆ ಮೀರಿದ ಶತಗಳು, ಎಣಿಕೆ ಮೀರಿದ ಶತಾಧಿಕ ಗುಹೆಗಳು ಇರುವ ಹಿಮವಂತನ ಮುದ್ದಿನ ಮಗಳು ಆ ಜಗನ್ಮಾತೆ. ಆದ್ದರಿಂದಲೇ ಆಕೆಗೆ ಶಾತೋದರಿ ಅಂತ ಕರೀತಾರೆ. ಶಾಂತಿಮತಿ, ಆಕೆಯ ನಾಮಪಾರಾಯಣವನ್ನು ಮಾಡುತ್ತಿದ್ದರೆ ಮಾನಸಿಕವಾಗಿ ಭಕ್ತರಿಗೆ ಅಪಾರ ಶಾಂತಿಯನ್ನು ಉಂಟು ಮಾಡುತ್ತಾಳೆ. ಇನ್ನು ಪ್ರತ್ಯಕ್ಷವಾಗಿ ದರ್ಶಿಸಿ ಆ ಶಾಂತಿಯನ್ನು ಅಳೆಯತಕ್ಕ ಅಳತೆ ಗೋಲು ಇದೆಯೇ? ಶಾಂತ ಸ್ವಭಾವವುಳ್ಳವಳಾಗಿ ಸಾತ್ವಿಕ ಭಕ್ತರನ್ನು, ಅಮಾಯಕ ಭಕ್ತರನ್ನು ತಿಳಿದೂ ತಿಳಿಯದೆ ಮಾಡುವ ತಪ್ಪುಗಳನ್ನು ತನ್ನ ಶಾಂತ ಸ್ವಭಾವದಿಂದ ಕ್ಷಮಿಸುತ್ತಾ ನಿರಂತರ ಶಾಂತ ಸ್ವಭಾವಕ್ಕೆ ಕನ್ನಡಿಯಂತಿದ್ದಾಳೆ ಆ ತಾಯಿ ಶಾಂತಿಮತಿ. ಅಮ್ಮನವರ ಭಕ್ತಾನುಗ್ರಹ ಒಂದು ಸ್ವರೂಪ ವರ್ಣೆಯನ್ನು ಇಲ್ಲಿ ವಶಿನ್ಯಾದಿ ದೇವತೆಗಳು, ವಾಗ್ದೇವತೆಗಳನ್ನು ಮಾಡಿದ್ದಾರೆ ವೀಕ್ಷಕರೇ. ಇದಿಷ್ಟು ನಲವತ್ತ್ಮೂರನೆಯ ಶ್ಲೋಕ ಮತ್ತು ಅದರ ವಿವರಣೆ ವೀಕ್ಷಕರೇ. ಮುಂದಿನ ಶ್ಲೋಕ ಮತ್ತು ವಿವರಣೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.